ಹಲೋ,
ಹಾ ಹಲೋ ಗುರುಗಳೇ, ನಮಸ್ತೆ ಗುರುಗಳೇ.
ನಮಸ್ಕಾರ. ನಮಸ್ಕಾರಮ್ಮ ತಾಯಿ.
ನಮಸ್ತೆ ಗುರುಗಳೇ.
ಹೇಳಮ್ಮ.
ಅಲ್ಲ ಗುರುಗಳೇ, ನೀವು ರಾಯರ್ ಪೂಜೆ ಮಾಡಕ್ಕೆ ಹೇಳಿದ್ರು ಗುರುಗಳೇ, ನಮ್ಗೆ ಸಮಸ್ಯೆ ಇದೆ ಅಂತ ಫೋನ್ ಮಾಡಿದ್ವಿ.
ಓಕೆಮ್ಮ.
ಹಾ ಗುರುಗಳೇ, ಒಂಬತ್ತು ವಾರ ನೀವು ಪೂಜೆ ಮಾಡಕ್ಕೆ ಹೇಳಿದ್ರಿ, ಐದನೇ ವಾರ ಅನ್ನಷ್ಟೊತ್ತಿಗೆನೆ ನಮ್ಗೆ ಸಕ್ಸಸ್ ಆಯ್ತು ಗುರುಗಳೇ. ಅದು ರೆಸ್ಟೋರೆಂಟ್ ಓಪನ್ ಆಯ್ತು.
ಓಹೋ, ಕೆಲಸ ಆಯ್ತೇನಮ್ಮ?
ಆಯ್ತು ಗುರುಗಳೇ, ರಾಯರ ಕೃಪೆಯಿಂದ ನಿಮ್ಮ ಆಶೀರ್ವಾದದಿಂದ ನಮ್ಗೆ ಒಳ್ಳೇದಾಯ್ತು ಗುರುಗಳೇ.
ಇದರಲ್ಲಿ ನಂಬದೇನಿಲ್ಲಮ್ಮ, ಇದರಲ್ಲಿ ನಂಬದೇನಿಲ್ಲಮ್ಮ, ಎಲ್ಲಾ ರಾಯರ ಕೃಪೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ನೋಡಿ, ಎಷ್ಟು ದಿನದಿಂದ ನಿಮ್ಗೆ ಆಗ್ತಾ ಇರ್ಲಿಲ್ಲ ಕೆಲಸ, ಆದ್ರೆ ಒಂಬತ್ತು ವಾರದ ವ್ರತವನ್ನು ತಿಳಿಸ್ಕೊಟ್ಟಿದ್ದಕ್ಕೆ ನೀವು ಐದನೇ ವಾರದಲ್ಲೇ ಕೆಲಸ ಆಯ್ತು ಅಂತ ನನಗೆ ಕರೆ ಮಾಡ್ತಾ ಇದ್ದೀರಾ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು.
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾವ ಊರು ತಾಯಿ ನಿಮ್ದು?
ಚಿತ್ರದುರ್ಗ ಗುರುಗಳೇ ನಮ್ದು.
ಚಿತ್ರದುರ್ಗ. ಓಕೆ ಅಮ್ಮ.
ಹಾ ಗುರುಗಳೇ, ನಮ್ಮದು ಪಾರ್ಟ್ನರ್ ಮೇಲ್ ಮಾಡಿದ್ವಿ, ದುಡ್ಡಿಗೆ ಸಮಸ್ಯೆ ಆಗಿದೆ ಅಂತ ಫೋನ್ ಮಾಡಿದ್ದೆ ಗುರುಗಳೇ ನಾನು.
ಹೌದು.
ನಾನ್ ಮಾಡಿದ್ದೆ ಒಂದು ವಾರದಲ್ಲೇನೆ ಪೂಜೆ ಮಾಡ್ರಿ ಅಂತ ನೀವ್ ಹೇಳಿದ್ರಿ.
ಓಕೆ ಅಮ್ಮ.
ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ದಾಗಿಂದನೇನೆ ಮತ್ತೆ ನಮ್ಮ ಮನೇಲಿ ದುಡ್ಡಿಂದು ಅದು ಹಂಗೆ ಹೊಂದಾಣಿಕೆ ಆಗ್ತಾನೆ ಬಂತು ಗುರುಗಳೇ, ವಿಳಂಬ ಆಗಿರೋದೆಲ್ಲ ಸರಿ ಹೋಗ್ತಾ ಬಂತು.
ಹಾ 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 ಹಾ.
ಐದನೇ ವಾರಕ್ಕಾಗ್ಲೇ ಈ ಫೆಬ್ರವರಿಗೆ ಆಗ್ಬೇಕಾಗಿರೋದು ಇನ್ನು ಆಗುತ್ತೋ ಇಲ್ಲ ಅಂತ ಅನ್ಕೊಂಡಿದ್ವಿ, ಅಂತದ್ರಲ್ಲಿ ಆಗ್ಲೇ ಒಂದ್ ಎರಡು ವಾರ ಆಯ್ತು ಗುರುಗಳೇ ಓಪನಿಂಗ್ ಆಗಿ.
ಹೌದೇನಮ್ಮ?
ಇನ್ನು ನಾಲ್ಕು ವಾರ ಪೂಜೆ ಮಾಡೋದಿದೆ, ಇನ್ನು ಐದು ವಾರನೇ ಐದನೇ ವಾರಕ್ಕಾಗ್ಲೇ ರಾಯರ ಕೃಪೆ ಮಾಡಿದ್ರು ಗುರುಗಳೇ, ರಾಯರಿದ್ದಾರೆ ಅಂತ.
ನೋಡಮ್ಮ, ಐದನೇ ವಾರದಲ್ಲೇ ನಿಮ್ಗೆ ರಿಸಲ್ಟ್ ಕೊಟ್ಟಿದ್ದಾರೆ ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ಇವಾಗ ನಿಮ್ ಕೆಲಸ ಆಯ್ತು ಅಂತೇಳಿ ರ- ಆ ಪೂಜೆ ಮಾಡೋದು ವ್ರತವನ್ನು ಹೇಳಿಕೊಟ್ಟಿದ್ದು ಅಲ್ಲಿಗೆ ನಿಲ್ಲಿಸ್ಬೇಡಿ, ಅದನ್ನ ಕಂಟಿನ್ಯೂ ಮಾಡ್ತಾ ಇರ್ರಿ.
ಹೌದು ಹೌದು. ಇಲ್ಲ ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ, ಕಂಟಿನ್ಯೂ ನಾನ್ ಜೀವ ಇರೋವರ್ಗುನು ರಾಯರ ಪಾದ ಬಿಡೋದಿಲ್ಲ ಗುರುಗಳೇ.
ನಿಮ್ಮ ಉಸಿರಿರುವವರೆಗೂ.
ನನ್ನನ್ನು ಕೈ ಹಿಡ್ದಿದ್ದಾರೆ ಅವರು,
ಹೌದಮ್ಮ. ಹ್ಮ್.
ನನ್ನ ಕೈ ಹಿಡ್ದಿದಾರಲ್ಲ ಗುರುಗಳೇ, ಅವ್ರನ್ನೇ ನಂಬಿದ್ದೀನಿ ಗುರುಗಳೇ ನಾನು.
ಖಂಡಿತಮ್ಮ, ತುಂಬಾ ಖುಷಿ ಆಗುತ್ತೆ ಕೆಲಸ ಆಯ್ತು ಅಂತೇಳಿ ನಾನು ಕ- ಕರೆ ಮುಖಾಂತರಲ್ಲಿ ತಿಳಿಸ್ತಿರಲ್ವಾ.
ಹೌದು
ಅದಕ್ಕೆ ರಾಯರ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ ತಾಯಿ.
ಹೌದು
ಇವತ್ತು ನೋಡಿ, ಅವತ್ತಿನ ದಿನದಲ್ಲಿ ಎಷ್ಟು ಚೆನ್ನಾಗಿ ಇದು ಒಂದು ಯಾವುದೋ ಒಂದು ಮಖದಲ್ಲಿ ಕಳೆ ಇರ್ಲಿಲ್ಲ, ಇವತ್ತು ನನಗೆ ಕೆಲಸ ಆಯ್ತು ಅಂತ ಹೇಳಿ.
ಹೌದು ಗುರುಗಳೇ. ನಾನವತ್ತು ಹತ್ತು ಗಂಟೆನೆ ನಿಮಗ್ ಫೋನ್ ಮಾಡಿದ್ದೆ ಗುರುಗಳೇ, ಬಾರಿ ಮನೇಲಿ ಸಮಸ್ಯೆ ಆಗ್ತೈತೆ, ಮನೆ ನಡ್ಸಕ್ಕೂ ಕೂಡ ಕಷ್ಟ ಆಗ್ತೈತೆ ಗುರುಗಳೇ, ಏನ್ ಮಾಡ್ಲಿ ಅಂತಂತೇಳಿ.
ಹ್ಮ್
ನೀವು ರಾಯರಿದ್ದಾರೆ ಅಂತ ನಿಮ್ಮ ಮಾತಿನ ನಂಬಿಕೆ ಮೇಲೇನೆ ನಾನು ಹೊರಟೆ ಅಷ್ಟೇ. ರಾಯರ್ನ ನಂಬಿ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ ಗುರುಗಳೇ.
ಹ್ಮ್.
ರಾಯರ್ ಕೈ ಬಿಡ್ಲಿಲ್ಲ, ರಾಯರಿದ್ದಾರೆ ಅಂತ ನಿಜ ನಂಬಿದ್ದಕ್ಕೆ ಸಾರ್ಥಕ ಆಯ್ತು ಗುರುಗಳೇ.
ನೋಡಮ್ಮ, ನಿಮ್ಮ ಮುಖದಲ್ಲಿ ಆ ನಗು ಮುಖವನ್ನು ನೋಡ್ತಾ ಇದೀವಲ್ಲ, ಎಷ್ಟು ಖುಷಿ ಆಗುತ್ತಂದ್ರೆ.
ಹೌದು ಗುರುಗಳೇ,
ಅದಕ್ಕೆ ರಾಯರು ಬೃಂದಾವನದಲ್ಲಿ ಕುಳಿತುಕೊಂಡು ಎಲ್ಲಾ ಭಕ್ತಾದಿಗಳನ್ನು ನೋಡುತ್ತಾ ಕುಳಿತಿದ್ದಾರೆ. ಎಲ್ಲರಿಗೂ ಪವಾಡವನ್ನು, ಯಾರದು ಯಾವ ಕೆಲಸ ಆಗುವುದಿಲ್ಲವೋ ಅದು ರಾಯರಲ್ಲಿ ಹೋಗಿ ಕೇಳ್ಕೊಂಡ್ರೆ ಸಾಕು, ನಮ್ಮ ಕೆಲಸ ಬೇಗನೆ ಅನುಗ್ರಹ ಮಾಡುತ್ತಾರೆ.
ಹೌದು ಗುರುಗಳೇ, ಹೌದು ಕೆಲಸ ಆಗ್ತದೆ ಗುರುಗಳೇ.
ಆದ್ರೆ ಮನುಷ್ಯನಿಗೆ ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿತ್ತು ಅಂದ್ರೆ ಆದಷ್ಟು ಬೇಗ ಒಲಿತಾರೆ ಅನ್ನೋದಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ದೀರಾ ತಾಯಿ.
ಹೌದು
ಐದನೇ ವಾರದಲ್ಲೇ ನಿಮ್ಗೆ ಅನುಗ್ರಹ ಮಾಡಿದಾರಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿ ಕೆಟ್ಟವರು ಯಾರು ಇಲ್ಲ ತಾಯಿ.
ಹೌದು ಗುರುಗಳೇ. ಇಲ್ಲ ಗುರುಗಳೇ, ಯಾರು ನಂಬಿ ಕೆಟ್ಟವ್ರು ಯಾರು ಇಲ್ಲ ಗುರುಗಳೇ. ನಮ್ಮ ಮನೇಲೂ ಕೂಡ ನಮ್ಮ ಅಕ್ಕನ್ಗೂ ಅವ್ರದ್ದು ಎಷ್ಟು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಎಲ್ರುನು ಅಷ್ಟು ನಂಬಿ ಅವ್ರೆಲ್ರು ಕೇಳಿರೋದು ಕೂಡ ಯಾವತ್ತೂ ಇಲ್ಲ ಅಂದಿಲ್ಲ ಗುರುಗಳೇ. ತಡ ಮಾಡಿ ಕೊಟ್ರುನು ಸಮೇತ ಗುರುಗಳು ನಮ್ಗೆ ಅನುಗ್ರಹ ಮಾಡಿದ್ದಾರೆ ಗುರುಗಳೇ.
ಹ್ಮ್ ಹ್ಮ್. ಹೌದಮ್ಮ. ಇನ್ನು
ನಿಮ್ಗೆ ನಿಜವಾಗ್ಲೂ ಚಿರಋಣಿ ಆಗಿರ್ತೀವಿ ಗುರುಗಳೇ ನಾವೆಲ್ಲ.
ಅಯ್ಯೋ, ನಮಗೆಲ್ಲ ಯಾಕಮ್ಮ, ರಾಯರಿದ್ದಾರೆ, ರಾಯರ್ ಪಾದ ಹಿಡ್ದಿದ್ದೀರಾ ನೀವು.
ಹಾ ಗುರುಗಳೇ.
ಇನ್ನು ಇನ್ನು ಪೂಜೆ ಮಾಡ್ಕೊಂತ ಹೋಗಿ ಇನ್ನೂ ಒಳ್ಳೇದಾಗುತ್ತೆ. ಇಲ್ಲಿ ನಾವೇನು ಅಲ್ಲ ತಾಯಿ, ಎಲ್ಲ ರಾಯರ ಎಲ್ಲ ರಾಯರ ಮಹಿಮೆ, ಎಲ್ಲ ರಾಯರ ಕೃಪೆ.
ಹೌದು ಗುರುಗಳೇ.
ರಾಯರನ್ನ ನಂಬಿ ನೀವು ರಾಯರ ಪಾದವನ್ನು ಹಿಡ್ದಿದ್ದೀರಾ.
ಹೌದು ಗುರುಗಳೇ.
ನೀವು ಮನುಷ್ಯರ ಪಾದ ಹಿಡ್ದಿಲ್ಲ, ರಾಯರ ಪಾದ ಹಿಡ್ದಿದ್ದೀರಾ.
ಹೌದು ಗುರುಗಳೇ. ಅವ್ರು ನಮ್ ಹಿಂದೆ ಇದಾನೆ ಇದ್ದಾರೆ ಗುರುಗಳೇ, ನಮ್ ಜೊತೆಗೆ ಅವ್ರನ್ನ ಕೈ ಹಿಡಿದು ನಡೆಸ್ತಿದಾರೆ ಅಂತ ನಂಬಿಕೆ ಹುಟ್ಟಾಯ್ತು ಗುರುಗಳೇ. ಇನ್ಮೇಲೆ ಅವ್ರ ಪಾದ ಬಿಡಲ್ಲ.
ನೋಡಮ್ಮ, ಒಂದು ವಿಚಾರದಲ್ಲಿ ಮನುಷ್ಯರು ನಿಮ್ಗೆ ಕೈ ಮಾ ಕೈ ಬಿಡಬಹುದು, ಆದ್ರೆ ರಾಯರನ್ನ ನಂಬಿ ರಾಯರು ಯಾವತ್ತೂ ಕೈ ಬಿಡುವುದಿಲ್ಲ ನಿಮ್ಗೆ.
ಹೌದು ಗುರುಗಳೇ. ಇಲ್ಲ ಇಲ್ಲ ಗುರುಗಳೇ, ಸಾಧ್ಯನೇ.
ಅದಕ್ಕೆ ರಾಯರ ಬಗ್ಗೆ ಏನಂತ ಹೇಳಿ ತಿಳಿಸ್ತೀರಾ ಇವಾಗ?
ರಾಯರಿದ್ದಾರೆ ಅಂತಾನೆ ಹೇಳ್ತಿದ್ದೀನಿ ಗುರುಗಳೇ, ಅವ್ರದೇ ಕೃಪೆ, ಅವ್ರದೇ ಪ್ರಸಾದ ಇದು.
ಖಂಡಿತಮ್ಮ, ನಿಮ್ಮ ಚಿತ್ರದುರ್ಗಕ್ಕೆ ನಾನು ಬರುತ್ತೇನೆ ತಾಯಿ, ಬಂದು ನಿಮ್ಮ ರೆಸ್ಟೋರೆಂಟ್ಗೂ ನಾನು ಬರುತ್ತೇನೆ, ನೋಡ್ತೀನಿ ತಾಯಿ.
ರಾಯರಿದ್ದಾರೆ, ರಾಯರಿದ್ದಾರೆ. ಆಯ್ತು ಗುರುಗಳೇ, ಬನ್ನಿ ಗುರುಗಳೇ. ಆಯ್ತು ಗುರುಗಳೇ.
ಒಂದು ಸಹ ಟೈಮ್ ಬಿಡು ಮಾಡ್ಕೊಂಡು ಬರ್ತೀನಿ ತಾಯಿ.
ಆಯ್ತು ಗುರುಗಳೇ.
ಆದ್ರೆ ರಾಯರ್ನ ಪೂಜೆ ಮಾಡ್ತಾ ಇರಿ ಇದೇ ರೀತಿಯಾಗಿ. ಇನ್ನೂ ಹೆಚ್ಚಿನ ರೀತಿಗೆ ಒಂಬತ್ತು ವಾರ ಆದ್ಮೇಲೆ ತಾಯಿ, ನಾನು ಯಾವ ರೀತಿಯಾಗಿ ನಿಮ್ಗೆ ವ್ರತವನ್ನು ತಿಳಿಸ್ಕೊಟ್ಟಿದ್ದೇನೆ ಅದನ್ನೇ ಒಂಬತ್ತು ವಾರ ಮುಗಿದ ಮೇಲೆ, ಪೂಜೆ ಮುಗಿದ ಮೇಲೆ ತಾಯಿ, ಆ ಕಡಲೆ ಬತ್ತಿ ಅಂತಾರಲ್ಲ, ಗೊತ್ತೇನಮ್ಮ?
ಹಾ ಗುರುಗಳೇ. ಹೌದು ಗುರುಗಳೇ. ಹಾ
ಹೂ ಬತ್ತಿ ಅಂತಾರಲ್ಲ, ಆ ಅದನ್ನ ಒಂಬತ್ತು ದೀಪವನ್ನು ನೆನೆಸಿ ಎಂಜಲ್ ತಟ್ಟೆಯಲ್ಲಿ ಹಾಕ್ಬಾರ್ದು ತಾಯಿ, ನೆನಪಿಟ್ಕೊಳ್ಳಿ.
ಹಾ ಗು ಹ್ಞೂ ಹ್ಞೂ ಗೊತ್ತು ಗುರುಗಳೇ. ಹಾ ಗುರುಗಳೇ. ಹಾ ಹಾ ಗುರುಗಳೇ.
ಒಂದು ಹೊಸದಾಗಿ ತಟ್ಟೆ ತಗೊಂಡು ಒಂಬತ್ತು ವಾರ ಆದ ಮೇಲೆ ಅದನ್ನ ಇವಾಗ ಕೆಲಸ ಆಯ್ತಲ್ಲ ತಾಯಿ, ಅದನ್ನ ಒಂಬತ್ತು ಸುತ್ತನ್ನು ರಾಯರಿಗೆ ಬೆಳಗ್ಬೇಕಮ್ಮ.
ಹಾ ಗುರುಗಳೇ. ಆಯ್ತು ಗುರುಗಳೇ, ಮಾಡ್ತೀವಿ.
ಅದಕ್ಕೆ ರಾಯರಿಗೆ ನಿಧಾನವಾಗಿ ಎಷ್ಟು ನೀವು ಬೇಡ್ಕೊಂತೀರ ರಾಯರಲ್ಲಿ, ರಾಯರೇ ನನ್ನ ಕಷ್ಟದಲ್ಲಿ ನೀವಿದ್ದೀರಾ ತಂದೆ, ನನ್ನ ಸುಖದಲ್ಲಿ ನೀವಿರ್ಬೇಕು, ಕಷ್ಟದಲ್ಲೂ ನೀವಿರ್ಬೇಕು ತಂದೆ, ನನಗೆ ಕಷ್ಟವನ್ನೋದು ಏನೇ ಇದ್ರು ಅದನ್ನ ದೂರ ಹಾಕಿ ತಂದೆ ಅಂತ ಹೇಳಿಕೊಂಡು ರಾಯರನ್ನು ಪೂಜೆ ಮಾಡಿದ್ರೆ ಬೇಗ ಇನ್ನೂ ಹೆಚ್ಚಿನ ರೀತಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ತಾಯಿ.
ಹೌದು. ಹ್ಮ್ ಗುರುಗಳೇ. ಹಾ ಗುರುಗಳೇ. ಹಾ ಗುರುಗಳೇ.
ನಾನು ಅದನ್ನ ಯಾವ ರೀತಿಯಾಗಿ ವ್ರತವನ್ನು ಹೇಳ್ಕೊಟ್ಟಿದ್ದೀನಿ ಅದೇ ವ್ರತವನ್ನು ಕಂಟಿನ್ಯೂ ಮಾಡಿ, ನಿಮ್ದು ಒಂಬತ್ತು ವಾರ ಆದ್ಮೇಲೂ ಕಂಟಿನ್ಯೂ ಮಾಡ್ತಾ ಇರಿ, ಇನ್ನು ಹೆಚ್ಚಿನ ರೀತಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ತಾಯಿ.
ಹೌದು ಗುರುಗಳೇ. ಹಾ ಗುರುಗಳೇ. ಆಯ್ತು ಗುರುಗಳೇ, ಮಾಡ್ತೀನಿ ಗುರುಗಳೇ. ಹಾ ಗುರುಗಳೇ.
ಓಕೆನಮ್ಮ, ತುಂಬಾ ಖುಷಿ ಆಯ್ತು ತಾಯಿ, ಒಳ್ಳೇದಾಗ್ಲಿ.
ಆಯ್ತು ಗುರುಗಳೇ.
ಇನ್ನೂ ಹೆಚ್ಚಿನ ರೀತಿಯಾಗಿ ನೂರಾರು ಜನಕ್ಕೆ ಕೆಲಸ ಕೊಡಿಸುವಷ್ಟು ಶಕ್ತಿ ರಾಯರು ತುಂಬಲಿ ತಿಮ್ಮ ನಿಮ್ಗೆ.
ಹೌದು ಗುರುಗಳೇ, ಹೌದು, thank you ಗುರುಗಳೇ.
ನಾನು ರಾಯರ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ ತಾಯಿ.
ಹಾ ಗುರುಗಳೇ. ಅದ್ರ ಜೊತೆಗೆ ನಾನು ಈ ಒಂದ್ ಮಗು ಇದೆ ನಮ್ಗೆ, ಹೆಣ್ ಮಗು ಇದೆ ಗುರುಗಳೇ ಫಸ್ಟ್.
ಓಕೆ ನಮ್ಮ. ಹ್ಞೂನಮ್ಮ.
ಅದಕ್ಕೆ ಮತ್ತೆ ನಿಂತ್ಕೊಂಡೈತೆ, ನಾನು ಈಗ್ಲೇ ಬೇಡ ಅಂತ ತೆಗ್ಸೋಣ ಅಂತ ನಾನ್ ನಿಮ್ಗೆ ಕೇಳ್ದೆ ಗುರುಗಳೇ, ಏನ್ ಮಾಡ್ಲಿ, ಭಾರಿ ಕಷ್ಟ ಆಗುತ್ತೆ, ನಮ್ದೇ ಮನೆ ನಡ್ಸೋದೇ ಕಷ್ಟ ಆಗಿದೆ ಅಂತ ಕೇಳಿದಾಗ ನೀವ್ ಹೇಳಿದ್ರಿ ಅನ್ನ ಸಂತರ್ಪಣೆ ಮಾಡಮ್ಮ, ನಿಮ್ ಕೆಲ್ಸ ನಿಂತಿರೋದು ಸ್ಟಾರ್ಟ್ ಆಗುತ್ತೆ, ಇವತ್ತಿಂದ ನಿಮ್ ಗುರುಬಲ ಸ್ಟಾರ್ಟ್ ಆಗುತ್ತೆ, ರಾಯರೇ ಹುಟ್ಟಿ ಬರ್ತಾರೆ ಅಂತ ನೀವೇ ಹೇಳಿದ್ರಿ ಗುರುಗಳೇ.
ಹ್ಮ್ ಹೌದಮ್ಮ, ಇವಾಗ ಏನ್ ಒಂದು ಅನ್ನದಾನಕ್ಕೆ ನೀವು ಏನ್ ಕೊಡ್ತಾ ಇದೀರಲ್ವಾ, ಅನ್ನದಾನಕ್ಕೆ ಅಂದ್ರೆ ನೂರಾರು ಜನ ಬಂದು ತಿಂದು ಹೋಗ್ತಾರೆ ತಾಯಿ ಅಲ್ಲಿ.
ಆ ಗುರುಗಳೇ.
ಲಕ್ಷಾಂತರ ನೀವೇನು ಬೇರೆಯವರಿಗೆ ಒಂದು ಹಾಳು ಮಾಡ್ತಾ ಇಲ್ಲ, ಹೊಟ್ಟೆ ತುಂಬಿ ಕಳಿಸ್ತಾ ಇದ್ದೀರಾ.
ಹೌದು ಗುರುಗಳೇ.
ಒಂದು ರೆಸ್ಟೋರೆಂಟ್ ಓಪನ್ ಮಾಡಿದೀರಾ ಅಂದ್ರೆ ಆ ರೆಸ್ಟೋರೆಂಟ್ ಅಲ್ಲಿ ಎಷ್ಟೋ ಜನಗಳು ಹಸುವಿನಿಂದ ಬರ್ತಾರೆ ನಿಮ್ಮ ಹೋಟೆಲಿಗೆ ತಾಯಿ.
ಹಾ ಗುರುಗಳೇ. ಹಾ ಗುರುಗಳೇ. ಹೌದು ಗುರುಗಳೇ, ಹೌದು.
ಹೌದು, ಬಂದು ಅವ್ರು ಹೊಟ್ಟೆಯನ್ನು ತುಂಬಿಸ್ತಾ ಇದೀರಾ ಅಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಗೆ ಅನುಗ್ರಹ ಮಾಡ್ತಾರೆ ತಾಯಿ. ಅದಕ್ಕೆ ಅದು ಒಂದು ಆ ಏನು ನಿಮ್ಗೆ ಆ ತರದಲ್ಲಿ ತೆಗಿಸ್ಕೋಬೇಡಿ ಅಂತ ಹೇಳಿದ್ನಂದ್ರೆ ಅದು ರಾಯರೇ ಕೊಟ್ಟಿದ್ದು ತಾಯಿ.
ಹೌದು ಗುರುಗಳೇ. ಹಾ ಹೌದು ಗುರುಗಳೇ.
ಎಷ್ಟೋ ಜನಗಳು ಮಕ್ಕಳಿಲ್ಲ ಅಂತಂದು ಎಷ್ಟು ಅರಿಕೆನ ಹೊತ್ಕೊಂಡಿರ್ತಾರೆ, ಅದನ್ನು ದೇವರು ಕೊಟ್ಟಿದ್ದನ್ನು ಯಾಕೆ ತೆಗಿಸ್ತೀರಂತ ಕೇಳಿದೆ
ಹಾ ಹೌದು ಗುರುಗಳೇ. ನೀವ್ ಹೇಳಿದಂಗೆ ಅವತ್ತಿಂದಾನೇ ನಮಗೆ ನಿಜ ಕೆಲ್ಸ ನಿಂತಿರೋದು ಕೂಡ ಸ್ಟಾರ್ಟ್ ಆಯ್ತು ಗುರುಗಳೇ. ಗುರುಗಳೇ ನಮ್ ಜೊತೆಗ್ ಬಂದ್ರು ಅನ್ನೋ ಅಷ್ಟು ಆಗ್ಬಿಟ್ಟಿದೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಿಮ್ ಮಾತನ್ನ ತೆಗ್ದೇ ಹಾಕಂಗಿಲ್ಲ. ನಮ್ಮ ಜೊತೆ ಗುರುಗಳು ಬಂದಿದ್ದಾರೆ, ನಮ್ ಕೆಲ್ಸ ಎಲ್ಲ ನಡೆಸ್ತಿದ್ದಾರೆ. ನಾವು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಗುರುಗಳು ಕೊಟ್ಟಿದ್ದಾರೆ. ರಾಯರಿದ್ದಾರೆ ಗುರುಗಳೇ.
ನೋಡಮ್ಮ, ಇವಾಗ ಏನು ನಿಮ್ಗೆ ಅದು ಆ ಇದರಲ್ಲಿ ಸಂತಾನ ಭಾಗ್ಯದಲ್ಲಿ ಇನ್ನೂ ಒಂದು ಇದಾಗಿದೆ ಅಂತ ಹೇಳಿದ್ರಲ್ವಾ, ಆ ಮಗು ಬಂದ ಮೇಲೆ ನೋಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ.
ಹಾ ಗುರು,
ದಯವಿಟ್ಟು ತೆಗಿಸ್ಕೊಳ್ಳೋ ವ್ಯವಸ್ಥೆ ಅದನ್ನ ಏರ್ಪಾಟ್ ಮಾಡ್ಕೋಬೇಡಿ, ತೆಗಿಸ್ಕೋಬೇಡಿ.
ಹೌದು ಗುರುಗಳೇ. ಇಲ್ಲ ಗುರುಗಳೇ, ಇಲ್ಲ, ಅದನ್ನೇ ಮಾಡಿಸ್ಬಾರ್ದು. ನೀವೇ ಹುಟ್ಟಿ ಬರ್ಬೇಕು ಗುರುಗಳೇ. ಅದಕ್ಕೆ ನಿಮ್ ರಾಯರು ಹುಟ್ಟಿ ಬಂದ್ರೆ ರಾಯರ ಹೆಸರೇ ಇಡ್ತೀನಿ ಅಂತಾನೆ ಬೇಡ್ಕೊಂಡಿದೀನಿ ಗುರುಗಳೇ. ಇನ್ನೂ ಒಳ್ಳೇದಾಗಿದೆ ನಮ್ಗೆ. ಒಂದು ಕೇಳಿದ್ರೆ ಗುರುಗಳು ಇನ್ನೂ ಒಂದು ಕೊಟ್ಟಿದ್ದಾರೆ ಅಂತಂದ್ರೆ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ.
ನೋಡಿಮ್ಮ, ಅದಕ್ಕೆ ಇದು ಸೌಭಾಗ್ಯ. ಒಂದು ಕೇಳಿದ್ರೆ ಇನ್ನೂ ಒಂದು ಕೊಡಿಸುವಷ್ಟು ಕೊಡು ಕೊಡ್ತಾ ಇದಾರೆ ಅಂದ್ರೆ ರಾಯರು, ಅದು ನಿಮ್ಮ ಪುಣ್ಯವಂತ ತಾಯಿ.
ಹ್ಞೂ ಗುರುಗಳೇ,
ಅಂದ್ರೆ ನಿಮ್ಮ ಪುಣ್ಯದ ಕೆಲಸದಿಂದ ಅದನ್ನ ಅನುಗ್ರಹ ಮಾಡಿದ್ದಾರೆ.
ಹೌದು ಗುರುಗಳೇ, ಹೌದು
ಅಂದ್ರೆ ಇವಾಗ ಏನು ನೂರಾರು ಜನ ನಿಮ್ಮ ರೆಸ್ಟೋರೆಂಟ್ಗೆ ಬಂದಂತ ಸಮಯದಲ್ಲಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತಾರೆ.
ಹೌದು ಗುರುಗಳೇ,
ಅವ್ರು ಹಸುವು ಅಂತ ಬಂದಾಗ ನೀವು ಹೊಟ್ಟೆ ತುಂಬಾ ಊಟ ಮಾಡಿ ಕಳಿಸ್ತೀರಲ್ವಾ, ಅಲ್ಲಿ ನಿಮ್ಗೆ ಎಷ್ಟೋ ಜನಗಳದ್ದು ಆಶೀರ್ವಾದ ನಿಮ್ಮ ಮೇಲೆ ಬಿದ್ದಿರುತ್ತೆ ತಾಯಿ.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ,
ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಒಂದು ಕೇಳಿದ್ದನ್ನು ಇನ್ನೊಂದು ಕೊಟ್ಟಿದ್ದಾರೆ ಅಂದ್ರೆ ರಾಯರು, ಅದು ನಿಮ್ಮ ಅದೃಷ್ಟ ಅದು ತಾಯಿ. ಓಕೆ, ನಮ್ಮ ಎಷ್ಟೋ ಜನಗಳು ಸಂತಾನ ಭಾಗ್ಯ ಇರಂಗಿಲ್ಲ, ಇರ್ತಾ ಇರಲ್ಲ ಅವ್ರಿಗೆ, ಅಂತವ್ರಿಗೆ ಪಾಪ ಎಷ್ಟು ಪೂಜೆ ಮಾಡ್ತಾ ಇರ್ತಾರೆ.
ಹೌದು ಗುರುಗಳೇ, ಹೌದು ಗುರುಗಳೇ. ಹ್ಮ್
ನೀವು ಅದನ್ನೆಲ್ಲ ಮಾಡಿದ್ದಕ್ಕೆ ಒಂದು ಕೇಳಿದ್ದಕ್ಕೆ ಇನ್ನೊಂದು ಕೊಟ್ಟಿದ್ದಾರೆ ಅಂದ್ರೆ ಆ ಮಗು ಬಂದ ಮೇಲೆ ತಾಯಿ ಹೇಳ್ತಾ ಇದ್ದೀನಿ ತಾಯಿ, ನಿಮ್ಮ ಮನೆಗೆ ತುಂಬಾ ಲಕ್ಕಿ, ಅಂದ್ರೆ ತುಂಬಾ ಅದೃಷ್ಟವಂತರು ನೀವು.
ಇನ್ನೊಂದು ಕೊಟ್ಟಿದ್ದಾರೆ ಗುರುಗಳೇ. ಹಾ ಗುರುಗಳೇ, ಹೌದು. ಹಾ ಗುರುಗಳೇ, ಇವಾಗ್ಲೂ ಇನ್ನ ಹೊಟ್ಟೆಲಿ ಇದಾಗ್ಲೇನೆ ನಿ ನಿಜ ನನಗ್ ತೋರ್ಸ್ ಕೊಟ್ಬಿಟ್ರು ಗುರುಗಳೇ ರಾಯರು.
ಹ್ಮ್.
ಅದಕ್ಕೆ ಅವ್ರ ಹೆಸರೇ ಇಟ್ಬಿಡ್ತೀನಿ ಅಂತಂತ ಬೇಡ್ಕೊಂಡೆ ನಾನು.
ಖಂಡಿತಮ್ಮ, ನೀವು ನೆಕ್ಸ್ಟ್ ಫೋನ್ ಮಾಡಿ ನನಗೆ ಫೋ ತಿಳಿಸ್ತೀರಾ. ಆದ್ರೆ ನೆಕ್ಸ್ಟ್ ಮಗುನು ಗಂಡು ಮಗುನೇ ಆಗತ್ತೆ.
ಆಯ್ತು ಗುರುಗಳೇ.
ನನ್ನ ಧ್ವನಿ ಮುಖಾಂತರದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ, ಆ ಗಂಡು ಮಗುನೇ ಆಗತ್ತೆ.
ಹಾ ಗುರುಗಳೇ, thank you, thank you ಗುರುಗಳೇ.
ನನಗೆ ಕರೆ ಮಾಡಿ ಗಂಡು ಮಗುನೇ ಆಯ್ತು ಅಂತ ಹೇಳ್ತೀರಾ ನೀವು.
ಹೌದು.
ಅದರಲ್ಲಿ ರಾಯರ ಹೆಸರನ್ನೇ ಇಡಿ ತಾಯಿ.
ಹ್ಞೂ ಗುರುಗಳೇ, ರಾಯರ ಹೆಸರೇ ಇಡ್ತೀನಿ. ರಾಯರನ್ನ ನಂಬಿದೀನಿ ಗುರುಗಳೇ. ನಮ್ಮ ಮನೆಯಲ್ಲಿ ಪ್ರತಿಯೊಂದು ಕಡೆ ಎಲ್ಲರೂ ರಾಯರ ಕೃಪೆ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರದೇ ಸ್ಮರಣೆ ಗುರುಗಳೇ.
ಖಂಡಿತಮ್ಮ, ಖಂಡಿತ ಒಳ್ಳೇದಾಗ್ಲಿ.
ನೀವು ಹಾ
ನನಗೆ ಎಷ್ಟು ಖುಷಿ ಆಗುತ್ತೆ ಕೆಲಸ ಇವ್ ಯಾಕಂದ್ರೆ ಎಷ್ಟೋ ಜನಗಳು ಫೋನ್ ಮಾಡ್ತಾ ಇದ್ದಾರೆ, ಬಟ್ ನನಗೆ ಫೋನ್ ಅಟೆಂಡ್ ಮಾಡಕ್ ಆಗಿಲ್ಲ.
ಹ್ಞೂ ಗುರುಗಳೇ,
ದಯವಿಟ್ಟು ಈ ಆ, ಇದ್ರ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀನಿ, ಎಲ್ರಿಗೂ ಕ್ಷಮೆ ಇರ್ಲಿ.
ಹೌದು ಗುರುಗಳೇ.
ಯಾಕಂದ್ರೆ ನಾನು ಮತ್ತೆ ರಿಟರ್ನ್ ಫೋನ್ ಮಾಡ್ತೀನಿ, ಆದ್ರೆ ಇವಾಗ ಈ ಗುರುಗಳು ಬರುವಂತ ಸಮಯದಲ್ಲಿ ಮೊನ್ನೆ ಹೊತ್ತು ದೊಡ್ಡ ಇದ್ರದ್ದಾಯ್ತಲ್ವಾ ನಮ್ಮ ಗ್ರೌಂಡ್ ಅಲ್ಲಿ ಜಯನಗರದಲ್ಲಿ, ಹಂಗಾಗಿ ಫೋನ್ ಸ್ವಿಚ್ ಆಫ್ ಇತ್ತು ಒಂದು ಮೂರು ದಿನದ ಗಂಟ್ಲೆ.
ಹಾ ಗುರುಗಳೇ, ಹ್ಮ್ ಹೌದು ಗುರುಗಳೇ, ಹೌದು ಗುರುಗಳೇ. ನಾನು ಅದೇ ಹೊಸ ವರ್ಷಕ್ಕೆ ನಮ್ಮದು ಓಪನಿಂಗ್ ಇದೆ ಬರ್ರಿ ಗುರುಗಳೇ ಅಂತಾನೆ ಫೋನ್ ಮಾಡ್ತಿದ್ದೆ ಗುರುಗಳೇ.
ಹ್ಮ್ ಹ್ಮ್
ನೀವು ಬೇರೆ ಸಿಗ್ಲಿಲ್ಲ, ನಾನು ಅದೇ ಅನ್ಕೊಂಡೆ.
ಇರ್ಲಮ್ಮ ತಾಯಿ. ಹಾ, ರಾಯರ ಕೃಪೆ.
ಹಾ ಗುರುಗಳೇ,
ತುಂಬಾ ಖುಷಿ ಆಯ್ತು, ಒಳ್ಳೇದಾಗ್ಲಿ. ಇದೇ ರೀತಿಯಾಗಿ ಪೂಜೆ ಮಾಡ್ತಾ ಇರಿ.
ಹಾ
ನಾಳೆ ನಿಮ್ಗೆ ಇನ್ನೂ ಒಂದು ಗುಡ್ ನ್ಯೂಸ್ ಬರುತ್ತೆ ತಾಯಿ ಅತಿ ಶೀಘ್ರದಲ್ಲಿ.
ಹೌದು ಗುರುಗಳೇ.
ಆ ಗುಡ್ ನ್ಯೂಸ್ ಬಂದಂತ ಸಮಯದಲ್ಲಿ ನನಗೆ ಕರೆ ಮುಖಾಂತರ ತಿಳಿಸ್ಬೇಕು ತಾಯಿ ನೀವು.
ಆಯ್ತು ಗುರುಗಳೇ, ಮಾಡ್ತೀನಿ ಗುರುಗಳೇ.
ಓಕೆ ಅಮ್ಮ ತಾಯಿ. ಹಾ, ಒಳ್ಳೇದಾಗ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ನಮಸ್ತೆ ಗುರುಗಳೇ. ಹಾ ಗುರುಗಳೇ, ಹ್ಞೂ ಗುರುಗಳೇ, ರಾಯರು ಇದ್ದಾರೆ.
ರಾಯರಿದ್ದಾರೆ.
ನಮಸ್ತೆ ಗುರುಗಳೇ.
ಓಕೆ ಅಮ್ಮ.